ಯಾರು ಹೇಳಿದ್ದು ಸ್ವಾತಂತ್ರ್ಯ ಸಿಕ್ಕೈತೆ ಅಂತ? ಗಾಂಧೀಜಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಇನ್ನು ಗಾಂಧೀಜಿ ಓಡ್ತವನೆ.
ತಿತ್ತಿತ್ತೈ ದಿಗದಿತ್ತೈ ತಿತ್ತಿತ್ತೈ.
ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ನಮ್ಮ ಬಾಯ್ಸ್ಗಳ ಜೊತೆ ಇನ್ನೊಂದು ರೌಂಡ್ ಟ್ರಿಪ್ ಹೋಗ್ತೀವಿ. ಟ್ರಿಪ್ ಅಂದರೆ ಭಾರಿ ದೊಡ್ಡ ಟ್ರಿಪ್ ಅಲ್ಲ, ಮೈಸೂರು. ಕಾಮನ್ ಆಗಿ ಮೈಸೂರು ದಸರಾ ಟೈಮ್ ಬಂದಮೇಲೆ ಎಲ್ರಿಗೂ ಮೈಸೂರು ನೋಡೋ ಆಸೆ ಇರುತ್ತೆ. ಯಾರ ಜೊತೆ? ಫ್ರೆಂಡ್ಸ್ಗಳ ಜೊತೆ, ಇಲ್ಲ ಹುಡುಗಿರ ಜೊತೆ. ಹುಡುಗಿರ ಜೊತೆಗೆ ಹೋಗೋ ಅದೃಷ್ಟ ನಮಗಂತೂ ಇಲ್ಲ. ಈ ನನ್ನ ಮಕ್ಕಳನ್ನ ಹಾಕೊಂಡು ಹೋಗ್ಬೇಕಷ್ಟೇ. ಸೊ
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನಂತಂದರೆ ಸಿಂಪಲ್ ಆಗಿ ಇವಾಗ ನೈಟ್ ಹೋಗ್ತಾ ಇದ್ದೀವಿ. ಬೇಗ ಬಿಡೋ ಜಾಗದಲ್ಲಿ ಶೀನಿಯಿಂದ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಅವ್ನು ಬರೋದು ಲೇಟ್ ಆಯಿತು. ಮುತ್ತೂಟ್ ಫೈನಾನ್ಸಲ್ಲಿ ಮ್ಯಾನೇಜರ್ ಆಗಿದ್ದಾನೆ ಇವಾಗ. ಸ್ವಲ್ಪ ಹೈಯರ್ ಪೋಸ್ಟಲ್ಲಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತೈತೆ ಅಷ್ಟೇ. ಲೇಟಾಗಿ ಹೋಗ್ತಾ ಇದೀವಿ. ಆಗಲೇ 7:53 ಟೈಮ್ ಆಗೈತೆ. ಹೋಗ್ತಾ ಇದ್ದೀವಿ. ನೈಟು ಇವತ್ತು ನೋಡೋಕ್ಕಾಗಲ್ಲ, 7 ಗಂಟೆಯಿಂದ 8 ಗಂಟೆ ಅರಮನೆ ಲೈಟಿಂಗ್ಸ್ ಇರುತ್ತೆ. ಸೊ ಮೈಸೂರು ಹೋದ್ಮೇಲೆ ಬನ್ನಿ ಮಂಟಪಕ್ಕೆ ಹೋಗ್ತೀವಿ ಇವತ್ತು ನೈಟು. ಊಟ ಮಾಡಿಕೊಂಡು ಬನ್ನಿ ಮಂಟಪಕ್ಕೆ ಹೋಗಿ, ಸೊ ಬನ್ನಿ ಮಂಟಪದಲ್ಲೆಲ್ಲ ನೋಡಿಕೊಂಡು, ನಮ್ಮ ಫ್ರೆಂಡು ಒಂದು ಫಾರೆಸ್ಟಲ್ಲಿ ಒಂದು ಸ್ಟೇ ಒಂದು ಮನೆ ಇದೆ, ಆ ಮನೆಗೆ ಹೋಗ್ತೀವಿ ಇವತ್ತು ನೈಟು. ಬೆಳಗ್ಗೆ ಆದರೆ ನಾಗರಹೊಳೆ ಬಂಡೀಪುರ ಫಾರೆಸ್ಟ್ ಒಳಗಡೆ ಹೋಗ್ತೀನಿ. ಆ ಟೈಮಲ್ಲೂ ನಿಮ್ಗೆ ತೋರಿಸ್ತೀನಿ ಯಾವ ಥರ ಐತೆ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಈ 1 ವೀಕ್ ಫುಲ್ಲು ಮೈಸೂರಲ್ಲೇ ಓಡಾಡಿದ್ದೀನಿ. ನಿನ್ನೆ ನೈಟು ಮೈಸೂರಲ್ಲಿದ್ದೆ, ಮೊನ್ನೆನೂ ಮೈಸೂರಲ್ಲಿದ್ದೆ. ಸೊ ನೋಡೋಣ, ಇಲ್ಲಿದೆ, ಇಲ್ಲೇ ಕೆಳಗಡೆ ಐತೆ ಬ್ರೋ. ಎಲ್ಲ ಕೀಪ್ ವಾಚಿಂಗ್ ಗೈಸ್. ಯಾರಾದ್ರು ಹೊಸ್ದಾಗಿ ಬಂದಿದ್ರೆ welcome and welcome back ಅಂತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಹೊಸ ಅಕೌಂಟು. ಸೊ ಯಾರಾದರೂ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ಸೊ ಇಡೀ ಮೈಸೂರು ಲೈಟಿಂಗ್ಸ್ ನೋಡೋಕೆ ಯಾರಿಗಾಗಲ್ಲ, ಹೋಗಿರಲ್ವಲ್ಲ, ಎಲ್ಲ ಲೈಟಿಂಗ್ಸ್ ಒಂದು ನೋಡಿ ನಿಮಗೆ ತೋರಿಸ್ತೀನಿ. ಸೆಕೆ ಆಗ್ತೈತೆ, ಯಾಕಂದರೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂದ್ಬಿಟ್ಟು ನಾನು ಡೋರ್ ಕ್ಲೋಸ್ ಮಾಡ್ಸಿದ್ದೀವಿ. ಸೊ ಹೋಗೋಣ ಗೈಸ್. ಇವಾಗ ಒಂದು ರೌಂಡ್ ನಿಮ್ಗೆ ಇನ್ನೊಂದು ರೌಂಡ್ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಯಾರ್ಯಾರು ಅಂದ್ಬಿಟ್ಟು. ಈ ಕಡೆ ಡ್ರೈವರು, ಸೊ ಡ್ರೈವರ್ ಅನ್ನೋಕ್ಕಿಂತ ನಮ್ಮ ಶಿಷ್ಯ ರಾಕಿ, ವಿಜಿ, then ಇವನು ಹೊಸ ಗ್ಯಾಂಗಲ್ಲಿ ಹೊಸಬ್ನು, ಇವನು ತಮ್ಮನು, ಇವನು ತಮ್ಮ ರೇಂಜು ಮುದ್ದು. ಇಲ್ಲೇ ನಮ್ಮ ಬಾಸು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತೆ ದೇವ. ಯಾಕಂದರೆ ಕೋಲ್ಡ್ ಆಗಿರೋದು ನಿನ್ನೆ ನೈಟ್ ಏನೋ ತಿಂದ್ಬಿಟ್ಟು ಅವ್ನು ತಿನ್ಬಾರ್ದು ತಿಂದ್ಬಿಟ್ಟವನೆ. ಅವ್ರದ್ದೇ ಇವಾಗ ಟ್ರಿಪ್ಪು ಪ್ಲ್ಯಾನ್ ಇರೋದು, ಹೋಗ್ತಾ ಇದ್ದೀವಿ. ಸೊ ಹಾರ್ಟ್ ವೀಲ್ ಅಂತ ಹೊಸ ಬ್ರ್ಯಾಂಡೆಡ್ ಟೀ ಶರ್ಟ್ ಅದು, ಒಂದು ಏನೇ ಒಂದು 3-3.5 ಸಾವಿರ ಇರುತ್ತೆ, 3000 3500 ಇರುತ್ತೆ. ಸೊ ನಮ್ದೆಲ್ಲ ಚೀಪ್ ಲೋಕಲ್ಸ್, ನಾವೆಲ್ಲ ಚೀಪ್ ಲೋಕಲ್ಸ್ಗಳು. ಹಂಗೆ ಅಂತಾನೆ, ನೀವೆಲ್ಲ ಕೂಲಿ ನನ್ನ ಮಕ್ಕಳು ಅಂತಾನೆ. ಯಾಕಂದ್ರೆ ಪುಷ್ಪ 3 ನೀವು ನೋಡಿರ್ಬೋದು, ಪುಷ್ಪ 3 ಇವನು.
ಪುಷ್ಪ, ಪುಷ್ಪರಾಜ್ ಯಾವತ್ತೇ.
ಸೊ ನೀವೆಲ್ಲ ನಾವೆಲ್ಲ ಕೂಲಿ ನನ್ನ ಮಕ್ಕಳು, ಅವ್ನು ಮಾತ್ರ ಓನರ್ ಅವನು. ಸೊ ನೋಡ್ತಾ ಇರೋಣ ಗೈಸ್, ಮುಂದೆ ಎಲ್ಲ ತೋರಿಸ್ತೀನಿ. Keep watching, keep supporting.
Welcome back guys. So evening ಆಯಿತು. ಈವ್ನಿಂಗು ನಮ್ಮ ಫ್ರೆಂಡಲ್ಲಿ ಫ್ರೆಂಡ್ ಮನೆಗೆ ಬಂದು ಸ್ಟೇ ಮಾಡಿಕೊಂಡು ಊಟ ಮಾಡಿಕೊಂಡು ಪೀಸಾಗಿ ಹೊಟ್ಟೆ ಫುಲ್ಲು ಲೋಡ್ ಆಗ್ಬಿಟ್ಟು ಒಂದು round Mysuru full night explore ಮಾಡ್ತೀವಿ. ಲೈಟಿಂಗ್ ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ಮಾಲಿಗೆ ಬಂದ್ವಿ, ಹಂಗೆ ಬರ್ತಾ ಇರೋ ಟೈಮಲ್ಲಿ ಮಾಲಿಗೆ ಬಂದ್ವಿ. ಸೊ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹಂಗೆ ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಶಾಪಿಂಗ್ ಮಾಡಿಕೊಂಡು ಸೊ ನೆಕ್ಸ್ಟ್ ಹೋಗೋದೆ ಅರಮನೆ ಪ್ಯಾಲೇಸ್ ಗ್ರೌಂಡ್ ಹತ್ರ, ಇಲ್ಲ ಬನ್ನಿ ಮಂಟಪ ಎಲ್ಲ ನೋಡ್ಕೊಂಡು ನೋಡು. ಇವಾಗ ಏನಕ್ಕೆ ಮಾಲಿಗೆ ಬಂದ್ವಿ ಅಂದರೆ ನೈಟ್ ಟೈಮಲ್ಲಿ ಯಾರೂ ಇರಲ್ಲ, ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗುತ್ತೆ, ಲೈಟಿಂಗ್ಸ್ ಚೆನ್ನಾಗಿ ನೋಡ್ಬೋದು ಅಂದರು ಸ್ವಲ್ಪ ಇಲ್ಲಿ ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು ಬರ್ತಾ ಇದ್ದೀವಿ. ಸೊ ಇಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಹೋಗೋದೆ ಪ್ಯಾಲೇಸ್ ಗ್ರೌಂಡು. ಸೊ ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಒಂದು ವ್ಯೂ ಸಿಕ್ತು ನನಗೆ, ನೆಕ್ಸ್ಟ್ ಲೆವೆಲ್ ವ್ಯೂ ಇದೆ. ನಿಮ್ಗೆ ಹಿಂಗೆ ತೋರಿಸ್ತೀನಿ ಇಲ್ಲಿಂದನೇ. ಇದು ನಮ್ಮ ಪ್ಯಾಲೇಸು, ಇದು ಮಾರ್ಕೆಟ್ ರೋಡ್. ಇದು ಅದು ರಿಂಗ್ ಕಾಣಿಸ್ತಿದೆಯಲ್ಲ, ಈ ರಿಂಗು ಮಾರ್ಕೆಟ್ ರೋಡ್ ಇದು. ಸೊ ಇಲ್ಲಿ ಕೆಳಗಡೆ ನೋಡ್ಬೋದು ಯಾವ ರೇಂಜಿಗೆ ಟ್ರಾಫಿಕ್ ಇದೆ ಅಂದ್ಬಿಟ್ಟು. ಸೊ ಈ ಟ್ರಾಫಿಕ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಾವು ಸ್ವಲ್ಪ ಟೈಮ್ ಆಗುತ್ತೆ. ಇದೆಲ್ಲ ಮುಗಿಸ್ಕೊಂಡು ಸೊ ಮಾಲಲ್ಲೆಲ್ಲ ಮುಗಿಸ್ಕೊಂಡು ಹೋಗ್ತೀವಿ ಗೈಸ್. ಸೊ ನೋಡಿಸ್ತೀನಿ ನಿಮಗೆ, ಸ್ಟೇ ಟ್ಯೂನ್.
ನೋಡ್ರಿ, ನಾವ್ ಈ ತರ ಬಂದು ಇಷ್ಟೊತ್ತೊಂದು ರಾತ್ರಿಯಲ್ಲಿ ಈ ತರ ಸಾಯ್ತಾ ಇದೀವಿ. ನಮ್ಗಿರೋ ಸುಖ ಆ ಹೆಣ್ಣಂಗ್ ನೋಡ್ರಿ ಹೆಂಗ್ ಯಾವ ತರ ಸುಖ ಇದೆ ಅದು ಕಣ್ರಿ. ನೆಮ್ಮದಿ ಬೇಕು ಜೀವನಕ್ಕೆ, ಜೀವನಕ್ಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಮಾಡೋಕ್ಕಾಗಲ್ಲ ನೋಡಿ, ಇಲ್ಲಿ ಪಂಚರ್ ಆಯಿತು ಗಾಡಿ. ಇಲ್ಲಿ ನೋಡಿದ್ರೆ ಲೈಟಿಂಗ್ಸ್ ಅದ, ಎಷ್ಟು ಲೈಟಿಂಗ್ ನೋಡ್ತೀರಾ ನೋಡ್ಕೊಳ್ರಿ. ಇದು ಉಪೇಂದ್ರ ಒಂದು ಡೈಲಾಗ್ ಐತೆ, ಕೇಳಿದ್ದೀರಾ? ಬೆಂಗಳೂರು ಯಾವಾಗ ಗುರು ಅಮೇರಿಕಾ ಆಗೋಯ್ತು, ಈ ಥರ ಲೈಟಿಂಗ್ಸು ಅದು ಇದು ಅಂತ ಒಂದು ಡೈಲಾಗ್ ಐತೆ. ಚಪ್ಪಾಳೆ ಹೊಡಿತವ್ರೆ ಯಾರೋ, ದುಡ್ಡಿಲ್ಲ ಆ ಕಡೆ ಹೋಗ್ರಿ ದಯವಿಟ್ಟು. ಚಪ್ಪಾಳೆ ಚಪ್ಪಾಳೆ ಹೊಡಿಬೇಡ್ರಿ, ದುಡ್ಡಿಲ್ಲ ಆ ಕಡೆ ಹೋಗ್ರಿ. ಪೂರ್ಣ ಇಲ್ಲಿ ಬಾ ಪೂರ್ಣ.
ನೋಡಿ ಯಾವ್ದೋ ಒಂದು ಹಾಲು,
ಇದು ಯಾವ ಸರ್ಕಲ್ ಇದು?
ಅರಮನೆ ಸರ್ಕಲ್
ಅರಮನೆ ಆ ಕಡೆ ಇರೋದು ಇದು ಸರ್ಕಲ್. ಇದು JSS college ಕಣ ಇಲ್ಲಿ.
ಇದು. ಅದಕ್ಕೆ ಕಣ. ಆಯ್ತಣ್ಣ, ಆಯ್ತಣ್ಣ, ಗೊತ್ತಾಗ್ಲಿಲ್ಲ ಅಲ್ಲ.
ನಾವು ಮುಂದೆ ಹೋಗೋಣ ಒಂದು ರೌಂಡು. ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ,
ಸಬಕರ ರೈಸ್, ಸಾರಿ, ಸಬಕರ ಸುಬ್ಸ್ಕರ ರೈಸ್, ಏನದು?
ಸಪಕರ ರೈಸ್ ಮಾಡ್ಕೊಳ್ರಿ.
ಸರಕ ಸಬರಕ ರಾಯ್ ಸರಕ whatever.
ಯಾವುದೋ ಒಂದು ಎಗ್ ರೈಸು ಗೈಸ್. ಇಲ್ಲಿ ನೋಡಿ ನೀಟಾಗಿ ಲೈಟ್ ತೋರಿಸ್ತೀನಿ ನೋಡ್ಕೊಳ್ರಿ. ಪೊಲೀಸ್ ಅವ್ರು ಬೈಯೋದು ಗ್ಯಾರಂಟಿ ಕಾಮನ್ನು. ನಾವು ಈಗ ಕೇಳಿದ್ದಾರೆ,
ನಾವು ಫೋನ್ ಹಿಂಗ್ ಹಿಡ್ಕೊಂಡು ಹೋಗ್ತಾ ಇದ್ರಿ, ಯಾವನ ಅಭ್ಯಾಸ ಮಾಡ್ಕೊಂಡು ಹೋಗ್ತಾನ ಅನ್ನೋದು ನಮಗಂತೂ ಗೊತ್ತಿಲ್ಲ. ದೇವರಣೆಗೂ ಇವನ್ ಫೋನ್ ಹಾಳಾಗ್ಲಿ ಅಂತಾನೆ ನಾನು ಬಯಸ್ತೀನಿ.
ನಾನು ಪೂರ್ಣ ಮೇಲೆ ಡಿಪೆಂಡ್ ಮಾಡ್ಬಿಟ್ಟಿದ್ದೀನಿ. ಲೈಟಿಂಗ್ಸ್ ನೋಡ್ಬೋದು. ಸೊ ಗೈಸ್ ನಾವು ಅರಮನೆ ಪ್ಯಾಲೇಸ್ ಎಂಟ್ರಿ ಕೊಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಹೋಗ್ತಾ ಇದೀವಿ. ಹಿಂಗ್ ತಿರ್ಗೋ, ಹಿಂಗ್ ತಿರ್ಗೋ.
ಎಂಟ್ರಿ ನೋಡಬೇಕು ಈ ಥರ ಅದೇ
ಹೆಂಗದ ಅಂದ್ರೆ ನಮ್ಮ ಮೈಸೂರು
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸೂಪರ್ ಆಗಿದೆ.
ಸೂಪರ್ ಆಗಿರೋದಕ್ಕೆ ಬಂದಿರೋದು. ಸೈಲೆಂಟಾಗಿ ಬಾ, let's go.
Come on, let's go.
ಇವ್ರು ನಮ್ಮ ಗೈಡು ಇವಾಗ.
ಯಾರೋ ಎಂಟ್ರಿಗೆ ದುಡ್ಡು ಅಂತಿದ್ರು, ಅದಕ್ಕೆ ತೋರಿಸ್ತಾ ಇದೀವಿ ನಾವು. ಇವರೇ ಎಂಟ್ರಿಗೆ ದುಡ್ಡು ಅಂದಿದ್ದು. ಏಯ್ ಮಗ ತೋರಿಸ್ರಿ ನಿಮ್ದು, ಏಯ್ ಮಗ ತೋರಿಸ್ರಿ ನಿಮ್ದು. ಸೊ ಗೈಸ್ ಎಂಟ್ರಿ ಹೋಗ್ತಾ ಇದೀರಿ, ಒಳಗಡೆ ಕೂತ್ಕೊಂಬಿಡೋಣ ಹೋಗ್ಬಿಡು. ಸೊ ಗೈಸ್ ನಾವು ಫೈನಲಿ ಅರಮನೆ ಮುಂದೆ ಬಂದು ಕೂತ್ಕೊಂಡ್ಬಿಟ್ಟಿದೀವಿ, ಜಾಗ ಸಿಕ್ಬಿಡೈತೆ. ಯಾರೋ ಹೇಳ್ತಾ ಇದ್ರು ಮೈಸೂರು ಫುಲ್ ರಶ್ ಐತೆ ಅಂದ್ಬಿಟ್ಟು. ಭಾನುವಾರ ಆದ್ರೂ ಮೈಸೂರು ಫುಲ್ ರಶ್ ಇಲ್ಲ. ಇಲ್ಲಿ ನೋಡ್ಬೋದು ಎಲ್ಲ ಎಂಟಿ ಐತೆ, ಚೇರ್ಗಳು ಎಂಟಿ ಐತೆ. ಫಂಕ್ಷನ್ಗಳು ನಡೀತೈತೆ, ಫಂಕ್ಷನ್ಗಳು ನೋಡ್ಕೊಂಡು ಹೋಗ್ರಿ ಪೀಸಾಗೆ. ಸೊ ಇಲ್ಲಿ ನೋಡ್ಬೋದು ಅರಮನೆ ಮುಂದೆನೆ ಕೂತಿದೀವಿ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಂಡ್ then ಅರಮನೆ ನೋಡಿ ನೆಕ್ಸ್ಟ್ ಲೆವೆಲ್ ಕಾಣಿಸ್ತೈತೆ ಲೈಟಿಂಗ್ಸು. ಇನ್ನೊಂದು ರೌಂಡು ಬನ್ನಿ ಮಂಟಪ ಎಲ್ಲ ನೋಡ್ಕೊಂಬಿಟ್ಟು ಹೋಗೋಣ. ಅಂಡ್ then ಯಾರೋ ರೆಡ್ ಕಲರು ಅಲ್ಲಿ ನೋಡಿ, ರೆಡ್ ಕಲರ್ ಲೈಟ್ ಕಾಣಿಸ್ತೈತೆ, ರಾಜರು ಅರಮನೇಲಿ ಇಲ್ಲ ಅಂತ ಅರ್ಥ. ಗ್ರೀನ್ ಕಲರ್ ಇದ್ರೆ ಅರಮನೇಲಿ ಇದ್ದಾರೆ ಅಂತ ಅರ್ಥ. ಎಲ್ಲರಿಗೂ ಗೊತ್ತು ಅಂತಲ್ಲ, ಸ್ವಲ್ಪ ಜನ ಗೊತ್ತಿಲ್ಲ, ಅದಕ್ಕೆ ನಾವು ಹೇಳ್ತಾ ಇದೀವಿ. ಸೊ ನೋಡ್ಬೋದು ಗೈಸ್, ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮುಂದೆ ಆಚೆ ಕಡೆ ಹೋಗ್ಬಿಟ್ಟು ಲೈಟ್ ತೋರಿಸ್ತೀನಿ, ನೋಡ್ತಾ ಇರಿ.
ದಿತ್ತಿತ್ತೈ ಜಿಗದಿತ್ತೈ ದಿತ್ತಿತ್ತೈ ದಿತ್ತಿತ್ತೈ ಜಿಗದಿತ್ತೈ ದಿತ್ತಿತ್ತೈ.
ಮಾಡ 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 ಮಾಡ
ಮಾಡ ಮಾಡ ಮಾಡ.
ಇದು ಕೂಚ್ಬಿಡಿ ಬೇಗ. ಇದೆಲ್ಲ ಅಲ್ಲಮ್ಮ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಡ್ತಾರಲ್ಲ, ಗೊತ್ತಾಯ್ತಾ? ಯಕ್ಷಗಾನ ದಿದ್ದಿತ್ತೋಂ ದಿಗದಿತ್ತೋಂ, ಅದು ಗೊತ್ತು.
ಏಯ್ ಮನೆ ಎಲ್ಲ ಖಾಲಿ ಆಗ್ಬಿಡ್ತಾರೆ, ಆ ಕಡೆ ಹೋಗ್ಬಿಡು, ಬಾರ ಒಂಚೂರು.
ರೀಲ್ಸ್ ಮಾಡೋಣ ವಿಜಯ್, ಒಂದು ರೀಲ್ಸ್ ಮಾಡೋಣ.
ಆನೆ ನೋಡೋಣ ಅಂತ ಹೋಗ್ತಾ ಇದೀವಿ. ಸೊ ಆನೆ ನೋಡಾದ್ಮೇಲೆ ನೆಕ್ಸ್ಟ್ ನಮ್ಮ ಹುಡುಗರ ಹತ್ರ ಹೋಯ್ತೀವಿ.
ಗೂಬೆ ನನ್ನ ಮಕ್ಳು ಮಲಗವ್ರೆ, ಮೈಸೂರು ನೋಡಕ್ ಬಂದವ್ರ, ಏನಕ್ ಬಂದವ್ರೆ?
ಹಾ, ಈ ನನ್ನ ಮಕ್ಳು ಬೇರೆ ಅರ್ಧಂಬರ್ಧ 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 ಇದು ಮಾಡ್ಬಿಟ್ಟವ್ರ. ಅವನಿಗಿಂತ ದೊಡ್ಡ ಪಿ ಇಲ್ಲಿ ನೋಡಿ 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 ಇಲ್ಲಿ ಬೇಡ ಬೇಡ ಅಂದ್ರು ಎಲ್ಲೆಲ್ಲ ಮಲಗ್ತಾನೆ ನೋಡ್ರಿ, ಬೇಡ ಅಂದ್ರು ನೋಡಿ. ಈ ತರ ಶೋಕಿಗಳು ಆಡೋದು ಏನ್ ಮಾಡ್ತೀರಾ ನೀವೇ ಹೇಳ್ರಿ ನೋಡೋಣ.
ಕಾಡಂದಿದ್ದಂಗ ಅವನೇ.
ಕಾಡಂದಿನೇ, ಆ ಕೂದಲುಗಳು ನೋಡಿದ್ರೆ ಕಾಡಂದಿನೇ ಅವನು. ಆನೆ ನೋಡೋಣ ಅಂತ ಹೋಗ್ತಿದೀವಿ. ಆನೆ ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಆಮೇಲೆ ನಿಮ್ಮ ಅದೃಷ್ಟ ಕೂಡ. ಆನೆ ತೋರಿಸ್ತೀವಿ, ಇದಾದ್ಮೇಲೆ ಹೋಗೋಣ.
ನಾವು ಆನೆಗಳು ಕಾಣಿಸಿದ್ರೆ ಆನೆ ನೋಡೋಣ ಇವಾಗ, ಇಲ್ಲ ಅಂದ್ರೆ ಮನೆಗೆ ಹೋಗೋಣ.
ಒಟ್ಬಿಡೋಣ ಮನೆಗೆ.
ಹ್ಞೂ ಅಷ್ಟೇ.
ಆನೆ ನೋಡ್ಬೇಕಂದ್ರೆ ಆ ದಸರಾ ದಿನ ಬರೋಣ.
ದಸರಾ ದಿನ ಜಾಸ್ತಿ ಜನ ಇರ್ತಾರೆ, ಇವಾಗ ನೋಡ್ಕೊಬಿಡೋಣ.
ಇವಾಗೂ ಜಾಸ್ತಿ ಜನ ಬರೋದು.
ಇವಾಗ ಕಮ್ಮಿ ಜನ ಕಣ ಲೇ, ನೋಡ ಇಲ್ಲಿ ಲೇ, ಯಾವ ಕಡೆಯಿಂದ ಜಾಸ್ತಿ ಜನ ಇಲ್ಲಿ? ಈ ದಿನ ಬಚ್ಚ ಕಣ ಇದು.
ಆಯ್ತು ಸ್ವಾಮಿ,
ವಿಜಯಲ್ಲ ಅವನು ಬರ ವಿಜಯ, ಬರ್ರಿ ಆನೆ ನೋಡೋಣ.
ಟೈಮ್ ಇಲ್ಲ, ಪೊಲೀಸ್ ಅವರು ಲಾಠಿಲಿ ಹೊಡೆದು ಕಳಿಸ್ತಾರೆ.
ಇದು ಆಕ್ಚುಲಿ ಹಾಂ ಮನೆಗೆ ಹೋಗೋಣ.
ಮನೆಗೆ ಹೋಗೋಣ ನಡಿ ಫಸ್ಟು.
ಲೈಟ್ ಆಫ್ ಆಗಲಿ 11 ಗಂಟೆಗೆ, 10:30 ಆಯಿತು.
10:30ಗೆ ಲೈಟ್ ಆಫ್ ಮಾಡ್ಬಿಟ್ಟಿದ್ದಾರೆ.
ಅರಮನೆ ಆಯ್ತು, 10:30 ಲೈಟ್ ಆಫು, ಮನೆಗೆ ಹೋಗೋಣ. ಫೈನಲಿ ನಾವು ಏನೋ ಹುಡುಕ್ಬಿಟ್ವಿ, ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಆನೆ ಹುಡುಕಿದೀವಿ. ಆನೆದೊಂದು ಅಲ್ಲಿ ಗಂಟೆ ಹೋಗೋಕ್ಕಾಗಲ್ಲ, ಒಂದು ಝೂಮ್ ಮಾಡ್ತೀವಿ, ನೋಡ್ಕೊಬಿಡಿ.
ಬಟ್ ಅಲ್ಲಿ ಗಂಟೆ ಹೋಗೋಕ್ಕಾಗಲ್ಲ, ಇಲ್ಲಿಂದಾನೇ ಒಂದ್ ಸ್ವಲ್ಪ ಝೂಮ್ ಮಾಡಿರ್ತೀವಿ, ಇಲ್ಲಿಂದಾನೇ ನೋಡ್ಕೊಳ್ಳಿ. ಒಂದೆರಡು ಲಾಠಿಲಿ ಹೊಡೀರಿ ಅಣ್ಣ.
ಯಾರು ಹೇಳಿದ್ದು ಸ್ವಾತಂತ್ರ್ಯ ಸಿಕ್ಕೈತೆ ಅಂತ? ಗಾಂಧೀಜಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಇನ್ನು, ಗಾಂಧೀಜಿ ಓಡ್ತವನೆ. ಅವ್ರಿಗೆ ಮಕ ತೋರ್ಸೋ ಒಂದ್ಸಲಿ, ಒಂದ್ಸಲಿ ಮಕ ತೋರ್ಸೋ ವಿಡಿಯೋಗೆ. ಇಲ್ಲ ನೋಡು, ಗಾಂಧೀಜಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಇನ್ನು. ನೋಡಿ ನೋಡಿ ನೋಡ್ರಿ, ಓಡೈತವನೆ ಗಾಂಧೀಜಿ.